ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ಶಾಸಕ ರಮೇಶ್ ಜಾರಕಿಹೊಳಿ ನೇತೃತ್ವದ ತಂಡದೊಂದಿಗೆ ವಕ್ಫ್ ಹಠಾವೋ ದೇಶ್ ಬಚಾವೋ ಕಾರ್ಯಕ್ರಮ ಜರುಗಿತು. ಬಾಗಲಕೋಟೆ ಜಿಲ್ಲೆಯ ತೇರದಾಳ ತಾಲೂಕಿನ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ವಕ್ಫ್ ಸಮಸ್ಯೆಗೊಳಗಾದವರ ಸಮಸ್ಯೆ ಆಲಿಸಿ ನಂತರ ತೇರದಾಳದಲ್ಲಿ ರೈತರಿಂದ ಅಹವಾಲು ಸ್ವೀಕರಿಸಲಾಯಿತು. ಈ ವೇಳೆ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಮಾತನಾಡಿ, ನಾವು ಹಿಂದೂ ರಾಷ್ಟ್ರದಲ್ಲಿ ಎಲ್ಲ ಸಮಾಜ ಒಳಗೊಂಡಂಥ ದೇಶವಾಗಿದೆ. ಆದರೆ ವಕ್ಫ್ ಅಂದರೆ ಇಡೀ ಭಾರತ ದೇಶಕ್ಕೆ ಮಹಾಮಾರಿ ಕ್ಯಾನ್ಸರ್ ಇದ್ದಂತೆ. ಇದರಿಂದ ದೇಶಕ್ಕೆ ಸಂಪೂರ್ಣ ಹಾನಿಯಾಗುತ್ತದೆ. ಇದರಿಂದ ನಾವು ನೀವು ದೇಶ ಮತ್ತು ಉಳಿಯಬೇಕಾದರೆ ವಕ್ಫ್ ಎನ್ನುವ ಮಹಾಮಾರಿಯನ್ನು ದೇಶದಿಂದ ಸಂಪೂರ್ಣವಾಗಿ ನಿಷೇಧಿಸಬೇಕು ಎಂಬುದು ನಮ್ಮ ಹೋರಾಟದ ಮೂಲ ಉದ್ದೇಶವಾಗಿದೆ. ಇನ್ನು ವಕ್ಫ್ ಎನ್ನುವುದಕ್ಕಿಂತ ನಮ್ಮ ದೇಶ ಬಹಳ ದೊಡ್ಡದು ಎಂದು ಮಾತನಾಡಿದರು. ರಮೇಶ್ ಜಾರಕಿಹೊಳಿ, ಮಾಜಿ ಸಚಿವ ಅರವಿಂದ್ ಲಿಂಬಾವಳಿ, ಮಾಜಿ ಸಂಸದ ಪ್ರತಾಪ್ ಸಿಂಹ, ಸ್ಥಳೀಯ ಶಾಸಕ ಸಿದ್ದು ಸವದಿ, ಜೆಡಿಎಸ್ ನಾಯಕ ಎನ್ಆರ್ ಸಂತೋಷ್, ಮಠಾಧೀಶರಾದ ಗುರುಪ್ರಸಾದ ಸ್ವಾಮೀಜಿ, ಬನಹಟ್ಟಿಯ ಶರಣಬಸವ ಸ್ವಾಮೀಜಿ, ಚನ್ನಬಸವ ದೇವ ಸ್ವಾಮೀಜಿ ಉಪಸ್ಥಿತರಿದ್ದರು. ಇನ್ನು ಸ್ಥಳೀಯ ಮುಖಂಡರು, ಹಿರಿಯರು, ಯುವಕರು, ಹಿಂದೂ ಸನಾತನ ಧರ್ಮ ರಕ್ಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಮಾಳು ದುರ್ಗಣ್ಣವರ್.
ನೋಡಿ, ನಾವೆಲ್ಲ ಹೆಂಗದೀವಿ, ಎಲ್ಲಾ ಟೈಪ್ ಎಲ್ಲ ಒಂದೊಂದು ಜಾತಿಗೆ ಸೇರಿದವ್ರ ಅದೀವಿ. ಮಹರ್ಷಿ ವಾಲ್ಮೀಕಿ ಸಂತತಿಯ ಬೆಳಗಾವಿ ಗೋಕಾಕ್ನಿಂದ 7ನೇ ಬಾರಿಗೆ ಗೆದ್ದಂತ ನಮ್ಮ ಆತ್ಮೀಯ ಶಾಸಕರಾದಂತ ಶ್ರೀ ರಮೇಶ್ ಅಣ್ಣ ಜಾರಕಿಹೊಳಿ ಅವರೇ, ಸತತವಾಗಿ ಬೆಂಗಳೂರಿನಲ್ಲಿ ಬಾಗಲಕೋಟೆ ಜಿಲ್ಲಾದವ್ರು ಹೋಗಿ ಬೆಂಗಳೂರಿನಾಗ MLA ಆಗೋದು ಅಂದ್ರೆ ನಾ ಈಜಿ ಅಲ್ಲ. ಮಾಜಿ ಸಚಿವರಾದಂತಹ ಶ್ರೀ ಅರವಿಂದ್ ಲಿಂಬಾವಳಿ ಅವರೇ, ನಿಮ್ಮನ್ನೆಲ್ಲ ಉದ್ದೇಶಿಸಿ ಪ್ರತಾಪ್ ಸಿಂಹ ಅಂದ್ರೆ ನಿಮ್ಗೆಲ್ಲ ನಾವೆಲ್ಲ ಅಭಿಮಾನಿಗಳು. ನಮ್ಮ ಗುರುಗಳು ಹೇಳಿದ್ರು, ಅವರು ಬರೆಯುವಂತ ಪ್ರತಿಯೊಂದು ಲೇಖನ ನಾವು ಬಹಳ ಸಣ್ಣವರಿದ್ದಾಗ ಓದ್ತಿದ್ವಿ. ಪ್ರತಾಪ್ ಸಿಂಹ ಅವರು ಅನೇಕ ಪತ್ರಿಕೆಗಳಲ್ಲಿ ಬರೆಯುವಂಥದನ್ನು ಓದಿ ನಾವು ಎಷ್ಟೋ ಸಲ ನಮ್ಮ ಸನಾತನ ಧರ್ಮ, ನಮ್ಮ ಸಂಸ್ಕೃತಿ ಬಗ್ಗೆ ಮಾತನಾಡುವಂತ ನಿಕಟಪೂರ್ವ ಸಂಸದರು, ನಮ್ಮ ಈ ಗುಂಪಿನಲ್ಲಿ ಅತ್ಯಂತ ಪ್ರಮುಖ ವಕ್ತಾರರಾದಂತಹ ಶ್ರೀ ಪ್ರತಾಪ್ ಸಿಂಹ ಅವರೇ, ಇನ್ನೊಬ್ರು ಕರ್ನಾಟಕದಲ್ಲಿ ಉಚಿತ ಕರೆಂಟ್ ಕೊಟ್ಟವರು 10 HP ಅವರಿಗೆ. ಅವಾಗ ನಾವು ಬೆಳ್ಳಿ ಪಂಪ್ ಸೆಟ್ ಕೊಟ್ಟಿದ್ದೀರಿ ಬಿಜಾಪುರದವರು. ಅಲ್ಲಿಂದ ಎಷ್ಟು ಯೋಜನೆಗಳು ಅವು? ಆರಾಧನಾ ಗ್ರಾಮೀಣ ವಿದ್ಯಾರ್ಥಿಗಳಿಗೆ 10% ಇದನ್ನು ಕೃಪಾಂಕ ಕೊಟ್ಟವರು. ಆರಾಧನಾ ಯಾವ್ಯಾವ್ರು 4-5 ಅದಾವ. ಅಕ್ಷಯ, ವಿಶ್ವ ನೋಡ್ರಿ, ಎಲ್ಲಾನು ಈಗ ಬಂದ್ರ ನಾವು ಬರೀ ಗ್ಯಾರಂಟಿ ಕೊಟ್ಟು ಗ್ಯಾರಂಟಿ ಅಂತಾರೆ. ಈ ಗ್ಯಾರಂಟಿ ಬಂಗಾರಪ್ಪನವ್ರು ಕೊಟ್ಟವರು ಮೊದಲು. ಅವರ ಚಿರಂಜೀವಿ ಹಿಂದಿನ ನೀರಾವರಿ ಸಚಿವರಾಗಿ, ಚಿಕ್ಕ ನೀರಾವರಿ ಸಚಿವರಾಗಿ ಕೆಲಸ ಮಾಡಿದಂತ ಕುಮಾರ್ ಬಂಗಾರಪ್ಪನವರೇ. ಒಬ್ಬ ಮೌಲ್ವಿ ಈಗಾಗಲೇ ಗುರುಗಳು ಹೇಳಿದ್ದಾರೆ. ಅವ ಹೇಳ್ತಾನೆ, ತುಮ್ಮ ಪಾರ್ಲಿಮೆಂಟ್ ಮೇ विधानसभा में रहे तो हम सड़क पर रहेंगे, ಚುನ್ ಚುನ್ ಕೆ ಮಾರೆಂಗೆ ಅಂತ ಹೇಳ್ತಾನೆ. ನಾವಿಲ್ಲೇನು ಕುಡಿವಲ್ಲ, ಇಡೀ ಭಾರತದಲ್ಲಿ ನಾವು ಕೂಡಿಬಿಟ್ರೆ ಇವ್ರು ಯಾರೂ ಉಳಿದಿಲ್ಲ. ಬಂಧುಗಳೇ, ಇಟ್ಟು ಧಮಕಿ ಕೊಡ್ತಾರೆ. ನಮ್ಮ ಪಾರ್ಲಿಮೆಂಟ್ ಬಗ್ಗೆ ಮಾತಾಡ್ತಾರೆ, ವಿಧಾನಸಭೆ ಬಗ್ಗೆ ಮಾತಾಡ್ತಾರೆ, ನಮ್ಮ MLA MPಗಳ ಬಗ್ಗೆ ಮಾತಾಡ್ತಾರೆ. ನೀವು ಹೊರಗೆ ಬರ್ಲಾಕ್ ಬಿಡುದಿಲ್ಲ ಅಂತ ಹೇಳ್ತಾರೆ. ನಾವು ನಮ್ಮ ದೇಶದ ಪ್ರಧಾನಮಂತ್ರಿ ಅವರು ಈ ದೇಶದ 140 ಕೋಟಿ ಜನರ ಪ್ರತಿನಿಧಿ ಬಗ್ಗೆ ಮಾತಾಡೋಟ್ಟು ಧೈರ್ಯ ಎಟ್ಟು ಬಂದಿದೆ ಅಂದ್ರೆ, ಏನ್ ಹೇಳ್ಯಾರಲ್ಲ ನಮ್ಮ ಉತ್ತರ ಪ್ರದೇಶದ ಮುಖ್ಯಮಂತ್ರಿ, ಬಟೆಗೆ ತಗೋ ಕಟೆಂಗೆ. ನಾವು ಜಾತಿ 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 ಹೊಡೆದಾಡಿ ಬಿಟ್ರೆ ನಾವು ಈ ದೇಶದಲ್ಲಿ ಸುರಕ್ಷಿತ ಇಲ್ಲ. ಇವತ್ತು ನೋಡ್ರಿ, ಇನ್ನಾಗ ನಮ್ಮ ಅರವಿಂದ್ ಲಿಂಬಾವಳಿ ಅವರು ಒಂದು ವಿಡಿಯೋ ತೋರಿಸಿದ್ರು ನನಗೆ. ಚಿಕ್ಕಬಳ್ಳಾಪುರದಲ್ಲಿ ದಲಿತರ ಹೊಲ ಎಷ್ಟೋ ತಲೆಮಾರಿನಿಂದ ಮಾಡ್ಕೊಂತ ಬಂದಂತ ದಲಿತರ ಹೊಲದಾಗ ಇವತ್ತವರು ಟೊಪಿಗೆ ಹಾಕೊಂಡು ಬಡಗಿ ತಗೊಂಡು ಹೋಗಿ ಅವ್ರು ಹೊಡೆದು ಹೊರಗೆ ಹಾಕುವಂಥದ್ದು ಇವತ್ತು ವಿಡಿಯೋ ಬಂದಿದೆ. ನೀವು ವಿಚಾರ ಮಾಡ್ರಿ, ಎಲ್ಲಿಗೆ ಬಂದಿದೆ ನಮ್ಮ ವ್ಯವಸ್ಥೆ ಅಂತೇಳಿ. ಹಿಂಗೇ ನಾವು ಬಿಟ್ಟಿವಿ, ನಾವು ವಕ್ಫ್ ಬಗ್ಗೆನೇ ಮಾತಾಡೋದಿಲ್ಲ. ವಕ್ಫ್ ಅನ್ನೋಂಥದ್ದು ಈ ದೇಶಕ್ಕೆ ಒಂದು ದೊಡ್ಡ ಕ್ಯಾನ್ಸರ್ ಇದ್ದಂಗೆ. ಈ ಕ್ಯಾನ್ಸರ್ನ ಸಂಪೂರ್ಣ ನಾಶ ಆಗ್ಬೇಕಾದ್ರೆ ವಕ್ಫ್ ಬೋರ್ಡ್ ಸಂಪೂರ್ಣ ನಿಷೇಧ ಆಗ್ಬೇಕಂತ ನಾವು ಹೋರಾಟ ಮಾಡ್ಬೇಕಾಗ್ತೈತೆ ಬಂಧುಗಳೇ. ಯಾರಪ್ಪಂದು ಆಸ್ತಿ ಇದು? ಮಕ್ಕಳು ಅವರು ಪಾಕಿಸ್ತಾನಕ್ಕೆ ಹೋದ್ರತ್ತ, ಅವ್ರು ಬಿಟ್ಟು ಹೋದ್ರತ್ತ. ಎಲ್ಲರ ದಾಖಲೆ ಐತಿ ನೀವು ಪಾಕಿಸ್ತಾನ ಬಿಟ್ಟು ಹೋಗಾಕ? ಯಾವ್ದ್ರ ತಾಮ್ರ ತಗಡದಾಗ ಅವ ಯಾವ ಹಿಂದಕ್ಕೊಬ್ಬ ಅರಿಗುಚ್ಚೊಬ್ಬ ಅವ ಯಾವ ಆಗಿದ್ದಲ್ಲ ತಗಲಕ್ಕ. ಅವ ಏನ್ ಮಾಡಿದತ್ತ, ಮೊಹಮ್ಮದ್ ಬಿನ್ ತಗಲಕ್ಕ ತೊಗಲಿಂದ ನೋಟ ಮಾಡಿದತ್ತ ನಾವು. ಅದಕ್ಕೆ ಮೊಹಮ್ಮದ್ ಬಿನ್ ತಗಲಕ್ಕ ಅಂದ್ರೆ ಹಾಪತ್ತಾರ ಅವಾಗ. ಅಂತಾದ್ರ ತೊಗಲಿಂದ ಏನಾರ ನಿಮ್ಮಲ್ಲಿ ದಾಖಲೆ ಇದೆಯಾ? ಇವತ್ತು ನಮ್ಮ ರೈತರದ ಪ್ರಶ್ನೆ ಮಾಡ್ತೀರಿ ನೀವು. ಟ್ರಿಬ್ಯುನಲ್ಗೆ ಹೋದ್ರ ಅವ್ರ ಆಫೀಸ್ನಾಗ ಏನೂ ಇಲ್ಲ. ನಮ್ಮ ರೈತರಿಗೆ, ನಮ್ಮ ಮಠಾಧೀಶರಿಗೆ, ನಮ್ಮ ದೇವಸ್ಥಾನದವ್ರು ನಾವೇ ಪ್ರೂಫ್ ಮಾಡ್ಬೇಕು.
ಇದು ನಮ್ಮ ಮುತ್ಯಾನ ಮುತ್ಯಾನಿಂದ ಬಂದದ ರೀ, ಇದು ಚಾಲುಕ್ಯರು ಕಟ್ಟಿದ ಗುಡಿ ಅದ ರೀ, ಇದು ರಾಮ ಇಲ್ಲಿ ಭೂಸ್ಪರ್ಶ ಮಾಡಿದ್ದು, ಇಲ್ಲಿ ಹನುಮಂತ ಇಲ್ಲಿ ಬಂದು ವಿಶ್ರಾಂತಿ ತಗೊಂಡಿದ್ದು ಅಂತ ಹೇಳಿ ಇದನ್ನು ಹೇಳುವಂತ ಪರಿಸ್ಥಿತಿ ದೇಶಕ್ಕೆ ಬಂದಿದೆ. ಒಂದು ಇನ್ನೂ ನಮ್ಮಲ್ಲಿ ಕೆಲವು ಮಂದಿ ಅದಾರ, ಎಷ್ಟು ನಾಲಾಯಕರು ಅದಾರ ಅಂದ್ರ, ಮೊನ್ನೆ ಇಲ್ಲಿ ಅಲ್ಲಮ ಪ್ರಭು ದೇವಸ್ಥಾನದ ಉದ್ಘಾಟನೆಗೆ ನಾ ಬಂದಿದ್ದೆ.